Hi friends, welcome back to my YouTube channel Sneha Vlogs. ಬನ್ನಿ ಫ್ರೆಂಡ್ಸ್, ನಾನಿವತ್ತು ನನ್ನ ಮಗನ ಬರ್ತ್ಡೇ ಆಲ್ಬಮ್ನ ನಿಮಗೆಲ್ಲ reveal ಮಾಡಿ ತೋರಿಸ್ಬೇಕು ಅಂತ ಮಾಡಿದ್ದೀನಿ. ಇದು ನನ್ನ ಮಗನ ಫಸ್ಟ್ ಬರ್ತ್ಡೇ ಆಲ್ಬಮ್. ನೋಡಿ ಎಷ್ಟು ಕ್ಯೂಟಾಗಿದೆ. ಫಸ್ಟ್ ಪೇಜ್ ಇದು ತುಂಬ ಡಿಫ್ರೆಂಟಾಗಿ ಡೆಕೋರೇಷನ್ ಮಾಡಿದ್ದಾರೆ. ಬರ್ತ್ಡೇ ತುಂಬ ಗ್ರ್ಯಾಂಡಾಗಿ ಆಗಿತ್ತು. ಹಾಗೆ ಫಸ್ಟ್ 2 ಪೇಜಸ್ನ ಬ್ಲ್ಯಾಂಕ್ ಬಿಟ್ಟಿದ್ದಾರೆ. ಫಸ್ಟ್ ಪೇಜ್ನಲ್ಲಿ ನನ್ನ ಮಗನ ಫೋಟೋ, ಹಾಗೆ ಈ ಕಡೆ ನನ್ನ ಮಗನ ಫೋಟೋ, ಹಾಗೆ ನಾನು, ನನ್ನ ಹಸ್ಬೆಂಡ್, ಹಾಗೆ ನನ್ನ ಮಗ 3 ಜನ ಇರೋ ಫೋಟೋಸ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಫೋಟೋಸ್ನ. ನನಗಂತೂ ತುಂಬ ಇಷ್ಟ ಆಯಿತು ಆಲ್ಬಮ್ ಅಂತೂ. ನೋಡಿ, ಇದು ಬಂದು ನನ್ನ ಮಗನ ಬರ್ತ್ಡೇ ಕೇಕ್ ಡಿಫ್ರೆಂಟಾಗಿ ಮಾಡಿಸಿದ್ವಿ. 7 kg cake ಆಗಿತ್ತು ಅದು. ನಾವು 5 kg ಹೇಳಿದ್ವಿ, ಅವರು ದೊಡ್ಡದಾಗಿ ಮಾಡೋಕ್ಕೆ ಹೋಗಿ 7 kg ಆಗಿಬಿಟ್ಟಿದೆ. ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಇದು ಬಂದು ಡೆಕೋರೇಷನ್ ಫೋಟೋ, ಬ್ಲ್ಯಾಂಕ್ ಫೋಟೋನ ಒಂದು ಹಾಕಿದ್ರು. ಹಾಗೆ ಇಷ್ಟು ಜನ ರಿಲೇಟಿವ್ಸ್ ಬಂದಿದ್ದರು. ತುಂಬ ಚೆನ್ನಾಗಾಗಿತ್ತು ಬರ್ತ್ಡೇ. ನಾವು ಬಂದು ಬರ್ತ್ಡೇ ಪಾರ್ಟಿ ಮಾಡಿದ್ದು ನೈಟ್. ಹಾಗೆ ಎಲ್ಲರಿಗೂ ನಾವು ಡಿನ್ನರ್ ಅರೇಂಜ್ ಮಾಡಿದ್ವಿ. ಉಪ್ಪಿಟ್ಟು ಹಾಗೆ ಕೇಸರಿ ಬಾತ್ ಮಾಡಿಸಿದ್ವಿ. ನೋಡಿ, ನನ್ನ ಮಗ ತುಂಬ ಚೆನ್ನಾಗಿ ಬಂದಿದ್ದಾನೆ ಫೋಟೋಸ್ನಲ್ಲಿ. ಹಾಗೆ ಅವನು ಒಂದು ಸಲನೂ ಅತ್ತಿಲ್ಲ ಫೋಟೋಸ್ನಲ್ಲಿ.
ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ
ಫಸ್ಟ್ ಬರ್ತ್ಡೇ ಆದ್ರೂ ಅವನು ಫೋಟೋಸ್ಗೆ ತುಂಬ ಚೆನ್ನಾಗಿ ಪೋಸ್ ಕೊಟ್ಟಿದ್ದಾನೆ. ರಿಲೇಟಿವ್ಸ್ ಎಲ್ಲರೂ ಫೋಟೋಸ್ನ ತೆಗೆಸ್ಕೊಂಡಿದ್ದಾರೆ. ಹಾಗೆ ಈ ಬೈಕ್ನಲ್ಲಿ ಕೂತಾಗ ಮಾತ್ರ ಅವನು ಅತ್ತಿದ್ದು.
ಇದು ಅವನು ಫಸ್ಟ್ ಬರ್ತಡೇ
ಇದು ಫಸ್ಟ್ ಬರ್ತ್ಡೇ ಗಿಫ್ಟ್ ನಮ್ಮ ಅಪ್ಪ ಅಮ್ಮ ತಂದು ಕೊಟ್ಟಿದ್ದು.
ನಮ್ಮ ಅಪ್ಪ ಅಮ್ಮ ಕೊಡಿಸಿದ್ದು ಬೈಕ್.
ಈ ಫೋಟೋನಲ್ಲಿ ಮಾತ್ರ ಅವನು ಅಳ್ತಾ ಇದ್ದ ಆ ಬೈಕ್ ಮೇಲೆ ಕೂರಿಸಿದ ಮೇಲೆ.
ಆ್ಯಕ್ಚುಲಿ ಆನ್ಲೈನಲ್ಲಿ ಆರ್ಡರ್ ಮಾಡಿದ್ವಿ ಬೈಕ್ನ, ತುಂಬ ಚೆನ್ನಾಗಿದೆ, ಇದೆ ಆ್ಯಕ್ಚುಲಿ ಬೈಕ್. ನಾನು ಅಂಗಡಿಯಲ್ಲಿ ತೋರಿಸ್ತೀನಿ ಬೈಕ್ನ ನೋಡಿ.
ನೋಡಿ, ಅವನ ಔಟ್ಫಿಟ್ ಬಂದು ತುಂಬ ಚೆನ್ನಾಗಿ ಸೂಟ್ ಆಗಿತ್ತು ಅವನಿಗೆ. ಬರ್ತ್ಡೇ ಔಟ್ಫಿಟ್ ಬಂದು
ರಿಲೇಟಿವ್ಸ್ ಎಲ್ಲರೂ ಫೋಟೋಸ್ನ ತೆಗೆಸ್ಕೊಂಡಿದ್ದಾರೆ.
ನನಗಂತೂ ತುಂಬ ಇಷ್ಟ ಆಗಿತ್ತು.
ತುಂಬ ಖುಷಿ ಆಗ್ತಾಯಿತ್ತು ಬರ್ತಡೇ ನೋಡಿ.
ರಿಲೇಟಿವ್ಸ್ ಎಲ್ಲರೂ ಬಂದಿದ್ದಾರೆ ನೋಡಿ.
ಅವ್ನು ಬೈಕ್ ಮೇಲೆ ಕೂತ್ಕೋತಾನೆ ಇರಲಿಲ್ಲ, ತುಂಬ ಅಳ್ತಾ ಇದ್ದ ವಿಡಿಯೋಸ್ ನೋಡಿ.
ಫೋಟೋಸ್ನ ತುಂಬ ನೀಟಾಗಿ ತೆಗೆದಿದ್ರು. ಹಾಗೆ ಇವ್ರು ಬಂದು ನಮ್ಮಣ್ಣ,
ಇವನು ನಮ್ಮ ಬ್ರದರ್, ನಮ್ಮಣ್ಣ.
ಹಾಗೆ ನಮ್ಮಪ್ಪ ಅಮ್ಮ ಈ ಫೋಟೋಲಿರೋರು.
ಇವರು ನಮ್ಮ ತಂದೆ ತಾಯಿ. ಈ ಫೋಟೋಸ್ನಲ್ಲಿ
ಇವರೆಲ್ಲ ರಿಲೇಟಿವ್ಸ್, ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ಫೋಟೋಸ್ನ ಹಾಕಿದ್ದಾರೆ ಅಂತ. ಇವಳು ಬಂದು ನಮ್ಮ ತಂಗಿ.
ಇವರು ನಮ್ಮ ತಂಗಿ, ನಮ್ಮ ಸಿಸ್ಟರ್, ಲಾಂಗ್ ನಮ್ಮ ತಂಗಿ ಅಂತಲೇ ಕರಿತೀನಿ.
ಅವಳು ನನ್ನ ಮಗನ ಮಂತ್ಲಿ ಫೋಟೋಶೂಟ್ನ ಎಲ್ಲ ಒಂದು ಫೋಟೋ ಮಾಡಿ ಗಿಫ್ಟ್ ಕೊಟ್ಟಿದ್ಲು.
ಫೋಟೋನ ಎಲ್ಲ ಫೋಟೋಶೂಟ್ನ ಹಾಕಿ ಒಂದು ಫೋಟೋ ಗಿಫ್ಟ್ ಕೊಟ್ಟಿದ್ರು, ಅದನ್ನೇ ಅಲ್ಲಿ ಹಾಕ್ತಾಯಿದ್ದೀವಿ.
ಅದೇ ಫೋಟೋನ ನಮ್ಮ ರೂಮ್ನಲ್ಲಿ ಹಾಕಿದ್ದೀವಿ. ತುಂಬ ಚೆನ್ನಾಗಿದೆ ಆ ಫೋಟೋ ನೋಡಿ. ಇವ್ರು ಬಂದು ನಮ್ಮ ಅತ್ತೆ ಮಾವ, ನಮ್ಮ ಹಸ್ಬೆಂಡ್ ಅಪ್ಪ ಅಮ್ಮ.
ಇವರು ನಮ್ಮ ಅಪ್ಪ ಅಮ್ಮ, ನಮ್ಮ ಹಸ್ಬೆಂಡ್ ಅಪ್ಪ ಅಮ್ಮ.
ಫೋಟೋಸ್ ತುಂಬ ಚೆನ್ನಾಗಿವೆ ಎಲ್ಲ ಫೋಟೋಸ್ ಸಹ.
ತುಂಬ ಚೆನ್ನಾಗಿದೆ ಫೋಟೋಸ್ ಎಲ್ಲ ಕ್ಲಿಯರ್ ಆಗಿ ಮಾಡಿದ್ದಾರೆ. ರಿಲೇಟಿವ್ಸ್ ಎಲ್ಲ
ರಿಲೇಟಿವ್ಸ್, ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರನ್ನೂ ಕರೆದಿದ್ವಿ ಬರ್ತಡೇಗೆ. ನೋಡಿ, ಎಂಡಲ್ಲಿ ನಾವಿಬ್ಬರೇ ಇರೋ ಫೋಟೋಸ್ನ ಒಂದು ಹಾಕಿದ್ದಾರೆ.
ಇದನ್ನು ನಾವಿಬ್ಬರೇ ತೆಗೆಸ್ಕೋಬೇಕು ಅಂತ ತೆಗೆಸ್ಕೊಂಡಿದ್ದು ಫೋಟೋ ತುಂಬ ಚೆನ್ನಾಗಿದೆ.
ತುಂಬ ಇಷ್ಟ ಆಯಿತು ಫೋಟೋ ಕ್ಲಾರಿಟಿ ಎಲ್ಲ.
ಇದು ಮೂರು ಜನ ಫೋಟೋ. ಇವರು ಅಜ್ಜಿ ಜೊತೆ ಫೋಟೋ ತೆಗೆಸ್ಕೊಂಡಿದ್ದು.
ಹಾಗೆ ಮತ್ತೆ ಎರಡು ಪೇಜ್ನ ಬ್ಲ್ಯಾಂಕ್ ಬಿಟ್ಟಿದ್ದಾರೆ.
ಮತ್ತೆ ಎರಡು ಮಾಡಿದ್ದಾರೆ. ಹಾಗೆ ಎಂಡಲ್ಲಿ ಇದೊಂದು ಫೋಟೋನ ಹಾಕಿದ್ದಾರೆ.
ಹಾಗೆ ಇದು ಎಂಡಲ್ಲಿ ಈ ಫೋಟೋನ ಹಾಕಿ ಕವರ್ಗೆ ಹಾಕಿದ್ದಾರೆ. ಇದು ಬಂದು ನನ್ನ ಮಗನ ಬರ್ತ್ಡೇ ಆಲ್ಬಮ್.
ಹಾಗಿದ್ರೆ
ನಿಮಗೆಲ್ಲರಿಗೂ ಈ ಆಲ್ಬಮ್ ಇಷ್ಟ ಆದರೆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಿಮಗೆಲ್ಲ ಇಷ್ಟ ಆದರೆ ಲೈಕ್ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್.
ನನಗೆ ತುಂಬ ಸಪೋರ್ಟ್ ಸಿಗುತ್ತೆ. Thank you so much for
ಒಂದು ಹೊಸ ಪ್ರಯತ್ನನ ಮಾಡ್ತಾಯಿದ್ದೀನಿ. Thanks for watching.
watching video. Thank you.